Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ಅನ್ನೋದು ನಮ್ಮೆಲ್ರಿಗೂ ಕೂಡ ಒಂದು ಹಬ್ಬದ ರೀತಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವಂಥ ಅತ್ಯದ್ಭುತವಾದ ಒಂದು ದಿನ. ನಾವು ಶುಕ್ರವಾರ ಕೆಲವೊಂದು ಗೊತ್ತೋ ಗೊತ್ತಿಲ್ಲದೋ ಈ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಅದರಿಂದನೇ ನಾವು ತುಂಬಾ ಬಡವರಾಗೋದಕ್ಕೆ, ತುಂಬ ನಮ್ಮ ಮನೆಯಲ್ಲಿ ದರಿದ್ರ ತುಂಬಿರಲು ಕಾರಣ ಆಗುತ್ತೆ. ದುಡಿಯುವಂಥ ಯಜಮಾನ ಇರ್ತಾರಲ್ವ, ಅವ್ರಿಗೆ ಸಂಬಳ ಕಡಿಮೆ ಆಗುತ್ತೆ, ಕೆಲಸ ಮಾಡುವ ಇಂಟ್ರೆಸ್ಟು ಆಸಕ್ತಿ ಅನ್ನೋದು ಇರೋದಿಲ್ಲ, ಮನೆಯಲ್ಲಿ ಜಗಳಗಳಿರುತ್ತೆ. ಇದನ್ನು ನಾವು ಸ್ವಲ್ಪ ಸರಿ ಮಾಡ್ಕೊಂಡ್ಬಿಟ್ರೆ ನಮ್ಮ ಜೀವನ ತುಂಬ ಅದ್ಭುತವಾಗಿರುತ್ತೆ. ಈ ಪರಿಹಾರಗಳನ್ನು ಅದರ ಜೊತೆ ಮಾಡಿಕೊಂಡಾಗ ನಮಗೆ ಯಾವುದೇ ಒಂದು ರೀತಿಯ ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡಿಕೊಳ್ಳುವ ಅವಶ್ಯಕತೆ ಬರೋದೇ ಇಲ್ಲ ಸ್ನೇಹಿತರೆ. ಯಾಕಂದರೆ ತುಂಬ ಜನಕ್ಕೆ ಎಲ್ಲರೂ ಕೂಡ ಸಾಲಗಾರರಾಗಿರ್ತಾರೆ, ನೆಮ್ಮದಿ ಅನ್ನೋದು ಇರೋದಿಲ್ಲ, ಮನೆಯಲ್ಲಿ ತುಂಬ ಕಷ್ಟಗಳಿರುತ್ತೆ. ಮತ್ತು ನಾವೇನಾದರೂ ಈ ರೀತಿ ಪೂಜೆಗಳು ಮಾಡಿಸ್ಕೊಳ್ಬೇಕು, ಮನೆಯಲ್ಲಿ ಶಾಂತವಾಗಿರಬೇಕು ಅಂತ ಹೋದರೆ ಅದಕ್ಕೂ ಕೂಡ ಸಾಲ ಮಾಡಿಕೊಂಡೇ ಹೋಗಬೇಕಾಗುತ್ತೆ. ಆದರೆ ರಿಸಲ್ಟ್ ಬರೋದಿಲ್ಲ. ಯಾವಾಗಲೂ ಅಷ್ಟೇ ನಾವು ಪೂಜೆಗಳು ಮಾಡ್ಕೊಳ್ಬೇಕು ಅನ್ನೋದಾದರೆ ನಮ್ಮ ಸ್ವಂತ ದುಡ್ಡಿಂದ ಮಾಡಿಕೊಂಡಾಗ ಮಾತ್ರ ನಮಗೆ ಪರಿಹಾರಗಳು ಕಾಣೋದುಂಟು. ಅದಕ್ಕೆ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ರಹಸ್ಯವಾಗಿ ಈ ಸಿದ್ಧಶಾಸ್ತ್ರಗಳಲ್ಲಿ ತಿಳಿಸಿರುವ ಈ ವಿಧಾನಗಳನ್ನು ನಾವು ಫಾಲೋ ಮಾಡಿದ್ರೆ ಸಾಕು. ಶುಕ್ರವಾರದ ದಿನಗಳಲ್ಲಿ ಹೆಣ್ಮಕ್ಳಾಗಿರಬಹುದು ಅಥವಾ ಗಂಡು ಮಕ್ಕಳಾಗಿರಬಹುದು ಕಟಿಂಗನ್ನು ಮಾಡಿಕೊಳ್ಬಾರ್ದು, ಮರೆತು ಕೂಡ ಕೂದಲನ್ನು ಕಟ್ ಮಾಡಬಾರ್ದು, ಹಾಗೆ ನೈಲ್ಸ್ ಕಟ್ ಮಾಡಬಾರ್ದು, ಉಗುರನ್ನು ಕಟ್ ಮಾಡಬಾರ್ದು. ತುಂಬ ಮುಖ್ಯವಾಗಿ ಶುಕ್ರವಾರದ ದಿನಗಳಲ್ಲಿ ಹೆಣ್ಮಕ್ಳಾದರೆ ಈ ಲಿಪ್ಸ್ಟಿಕ್ಕು, ನೇಲ್ ಪಾಲಿಶು, ಸ್ಟಿಕ್ಕರು, ಮುಖಕ್ಕೆ ನಾವು ಏನೆಲ್ಲ ಹಚ್ಕೊಳ್ತೀವಿ, ಒಂದು ತುಂಬ ಸುಂದರವಾಗಿ ಕಾಣಬೇಕು ಅನ್ನೋದು ಮಕ್ಕಳಿಗೆ ಹಾಗೂ ಹೆಣ್ಮಕ್ಳಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಆ ಥರ ಥಿಂಗ್ಸನ್ನು ನೀವು ಆ ವಸ್ತುಗಳನ್ನು ಶುಕ್ರವಾರದ ದಿನಗಳಲ್ಲಿ ತಗೊಂಡು ಬನ್ನಿ ಮನೆಗೆ. ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನರಿಗೆ ನಿಮಗೆ ತಂದು ಕೊಡುವ ಒಂದು ಅಭ್ಯಾಸ ಏನಾದರೂ ಇದ್ದರೆ ಅದನ್ನು ಶುಕ್ರವಾರ ತರಿಸ್ಕೊಳ್ಳಿ. ಹೆಣ್ಣು ಮಕ್ಕಳಿಗೆ ಶುಕ್ರವಾರದ ದಿನ ಹೂವು, ಬಳೆ, ಈ ಥರ ಇದಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನೇನಾದರೂ ತಂದು ಕೊಟ್ಟರೆ ಶುಕ್ರನ ಪೂರ್ತಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಯಾಕಂದರೆ ಶುಕ್ರಕಾರಕ ಇದೆಲ್ಲವೂ ಕೂಡ. ಅದಕ್ಕೆ ಈ ಪರಿಹಾರಗಳನ್ನು ಶುಕ್ರವಾರದ ದಿನ ಮಾಡ್ಕೊಳ್ಳಿ. ಕೆಲವೊಂದು ವಸ್ತುಗಳನ್ನು ನಾವು ಯಾವ ದಿನ ತಗೊಂಡು ಬಂದರೆ ನಾವು ಅಭಿವೃದ್ಧಿಯ ದಾರಿ ಹಿಡಿತೀವಿ ಅನ್ನೋದು ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ. ಆದರೆ ಇದನ್ನು ನಾವು ಸರಿ ಮಾಡಿಕೊಂಡ್ರೆ ನಾವು ತುಂಬ ಚೆನ್ನಾಗಿ ಅಭಿವೃದ್ಧಿಯನ್ನು ಕಾಣ್ತೀವಿ ಸ್ನೇಹಿತರೆ. ನೀವು ಯಾರಿಗಾದರೂ ಕೂಡ ಹೆಣ್ಮಕ್ಳಿಗೆ, ಸುಮಂಗಲಿಯರಿಗೆ ತಗೊಳ್ಬಹುದು ಈ ಸ್ಟಿಕ್ಕರು, ಬಳೆ, ಹೂವು ನಿಮ್ಮ ಶಕ್ತಿಯ ಅನುಸಾರ. ಆದರೆ ಇದನ್ನು ಕೂಡ ನಾವು ಸಾಲ ಮಾಡ್ಕೊಂಡು ಏನಾದರೂ ತಗೊಂಡೋಗಿ ಕೊಡಬಾರ್ದು, ನಮ್ಗೆ ಒಳ್ಳೆಯದಾಗಲಿ ಅನ್ನೋದಕ್ಕೆ. ನಮಗೆ ದುಡ್ಡಿಲ್ಲ ಅಂದರೆ ನಾವು ಸುಮ್ಮನೆ ಇದ್ಬಿಟ್ರೇನು ಒಳ್ಳೆಯದೇ. ಯಾಕಂದರೆ ಈ ಪರಿಹಾರವನ್ನು ಶುಕ್ರವಾರದ ದಿನ ಮತ್ತೊಂದು ಚೆನ್ನಾಗಿರುವಂಥ ಪರಿಹಾರವನ್ನು ಮಾಡಿಕೊಳ್ಳಿ. ಬೀರುವ ಅನ್ನೋದು ನಮಗೆ ಅತಿ ದೊಡ್ಡ ಒಂದು ಮನೆಯಲ್ಲೇ ಲಕ್ಷ್ಮೀದೇವಿ ನೆಲೆಸಿರುವಂಥ ಜಾಗ ಅಂತ ನಾವು ತಿಳ್ಕೊಳ್ತೀವಿ. ಯಾಕಂದರೆ ಬೀರುವನಲ್ಲೇ ನಾವು ಚಿನ್ನ, ಬೆಳ್ಳಿ, ಬೆಲೆ ಬಾಳುವಂಥ ಏನೇ ಪ್ರಾಪರ್ಟಿ ಪೇಪರ್ಸ್ ಆಗಿರಬಹುದು, ಈ ವಸ್ತುಗಳಾಗಿರಬಹುದು, ಬೀರುವನಲ್ಲಿ ಇಡ್ತೀವಿ, ಜೋಪಾನ ಮಾಡ್ತೀವಿ. ಅದಕ್ಕೆ ನಾವು ಆ ಜಾಗದಲ್ಲಿ ಯಾವ ವಸ್ತುಗಳು ಹೆಂಗಂದರೆ ಹಂಗೆ ಇಡೋದಕ್ಕಾಗೋದಿಲ್ಲ. ಈ ಥರ ಎಲ್ಲ ಇಟ್ಟಾಗ ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಬಂದು ನೆಲೆಸೋದಿಲ್ಲ. ಅದಕ್ಕೆ ಶುಕ್ರವಾರದ ದಿನಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಬೀರುವಾನಲ್ಲಿ ನಾವು ಈ ಪರಿಹಾರಗಳನ್ನು ಹಾಗೂ ಬೀರುವ ಬಳಿ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಮಾಡ್ತಾ ಇದ್ದಾಗ ಅದು ಹೊಸದಾಗಿ ನಮಗೆ ಅಭಿವೃದ್ಧಿಯ ಜಾಸ್ತಿ ಅಭಿವೃದ್ಧಿ ಕೊಡುವಂಥದ್ದು. ನೀವು ಯಾವುದೇ ಒಂದು ಬಟ್ಲನ್ನು ತಗೊಳ್ಬಹುದು ಇದಕ್ಕಾಗಿ. ಬೇವಿನ ಸೊಪ್ಪು ಬರುತ್ತಲ್ವ, ಸ್ವಲ್ಪ ಎಲೆಗಳನ್ನು ಅದ್ರ ಮೇಲೆ ಹಾಕಿ, ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ, ಕಲ್ಲುಪ್ಪು ಒಂದು ಇಡೀ ಹಾಕಿದ್ರೆ ಸಾಕು. ಏಲಕ್ಕಿಗಳು 5 ಹಾಗೂ ನೀವು ಇದಕ್ಕೆ ಕಡಲೆಬೇಳೆ ಹಾಕ್ಕೊಳ್ಳಿ. ಕಡಲೆಬೇಳೆ ಯಾಕೆ ಹಾಕ್ತಾಯಿದ್ದೀವಿ ಅಂದರೆ ಎಷ್ಟೋ ಗ್ರಹ ದೋಷಗಳಿಂದ ತುಂಬಾ ಒದ್ದಾಡ್ತಾ ಇರ್ತಾರೆ, ಅವ್ರಿಗೆ ಎಲ್ರಿಗೂ ಕೂಡ ಒಂದು ರಾಮಬಾಣ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಇದನ್ನು ಒಂದು ಸ್ಪೂನಷ್ಟು ಹಾಕಿ, ಅರಿಶಿನ ಕುಂಕುಮ ಹಾಕಿ. ಯಾವಾಗಲೂ ಅಷ್ಟೇ ತುಂಬ ಸರಳ ವಿಧಾನದಲ್ಲೇ ನಮಗೆ ಅಡುಗೆ ಮನೆಯಲ್ಲಿ ಸಿಗುವ ವಸ್ತುಗಳು ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡುವಂಥ ಅತ್ಯದ್ಭುತವಾದ ಶಕ್ತಿ ಇರುತ್ತೆ. ಇವುಗಳನ್ನು ಬಳಸ್ಕೊಳ್ಬೇಕು ಅಷ್ಟೇ ನಾವು. ಇದನ್ನು ನೀವು ಸಂಜೆ 6 ಗಂಟೆಯ ಮೇಲೆ ಮಾಡಿಕೊಂಡ್ರೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಬೀರುವ ಅನ್ನೋದು ಅಷ್ಟು ಚೆನ್ನಾಗಿರುವಂಥದ್ದು. ನೀವು ಇದನ್ನು ಯಾರಿಗೂ ಅಂದರೆ ಬೇರೆಯವರಿಗೆ ತಿಳಿಸದೆ ಮಾಡಿ. ನಿಮ್ಮ ಮನೆಯಲ್ಲಿ ಇರುವಂಥವ್ರಿಗೆ ಗೊತ್ತಾದರೆ ತೊಂದರೆ ಏನೂ ಇಲ್ಲ. ಯಾಕಂದರೆ ಎಲ್ಲರೂ ಕೂಡ ಒಳ್ಳೆಯ ಭಾವನೆಯಿಂದ ನಮ್ಮನ್ನು ನೋಡೋದಿಲ್ಲ. ಎಷ್ಟು ಚೆನ್ನಾಗಿ ಆಗಿಬಿಟ್ಟಿದ್ದಾರೆ, ಮೇಲಕ್ಕೊಂದು ಥರ ಮಾತಾಡಿದ್ರೆ ಮನಸ್ಸಲ್ಲೇ ಒಂಥರ ಇರುತ್ತೆ ಸ್ನೇಹಿತರೆ. ಅದಕ್ಕೆ ನಿಮ್ಮ ಏಳಿಗೆಯನ್ನು ನೀವೇ ಸರಿಪಡಿಸ್ಕೊಳ್ಬೇಕು ಅನ್ನೋದಕ್ಕೆ ಈ ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಂಡು ನೋಡಿ. ಇಷ್ಟೆಲ್ಲ ಹಾಕಿದ ಮೇಲೆ ನೀವು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ನೆಲೆಸೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ ತಾಯಿ, ನಮ್ಮ ಮನೆಯಲ್ಲಿ ಯಾವಾಗಲೂ ನೀನು ನೆಲೆಸು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸುಮಾರು ಜನ ಒಂದು ತಪ್ಪನ್ನು ಮಾಡ್ತಾರೆ. ಯಾವಾಗಲೂ ನಾವು ನಮ್ಗೆ ಯಾಕೆ ಒಡವೆಗಳು ನಿಲ್ಲೋದಿಲ್ಲ, ನಮ್ಮ ಮನೆಯಲ್ಲಿ ಯಾಕೆ ದುಡ್ಡು ನಿಲ್ಲೋದಿಲ್ಲ ಅಂತ ಗೊತ್ತಾಗೋದಿಲ್ಲ. ಆದರೆ ತಪ್ಪದೆ ನೀವು ಈ ತಪ್ಪು ಮಾಡ್ತಾ ಇರ್ತೀರ. ನಾವು ಬೀರುವ ಪಕ್ಕದಲ್ಲೇ ಮಲ್ಕೊಳ್ಳುವ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಅಂದರೆ ಒಂದು ಬೆಡ್ರೂಮ್ ಅನ್ನೋದಿದ್ದರೆ ಬೆಡ್ರೂಮಲ್ಲೇ ಮಂಚ ಅಥವಾ ದಿವಾನನೋ ಕೆಳಗಡೆ ಮಲ್ಕೊಳ್ಳೋದು ಏನೋ ಒಂದು ವ್ಯವಸ್ಥೆ ಅಂತೂ ಮಾಡಿಟ್ಕೊಂಡಿರ್ತಾರೆ. ಆ ಜಾಗದಲ್ಲೇ ನಾವು ಬೀರುವ ತೆಗ್ದಿದ ತಕ್ಷಣ ದುಡ್ಡನ್ನು ತಗೊಳ್ತೀವಿ, ಮಂಚದ ಮೇಲೆ ಇಟ್ಬಿಡ್ತೀವಿ. ಒಡವೆಗಳನ್ನು ತಗೊಳ್ತೀವಿ, ಮಂಚದ ಮೇಲೆ ಇಟ್ಬಿಡ್ತೀವಿ. ಮತ್ತು ಇನ್ನೆಲ್ಲೋ ಸಮಾರಂಭಗಳಿಗೆ ಹೋಗಬೇಕು ಅಂತ ಅಂದ್ಕೊಳ್ತೀವಿ ನೋಡಿ. ರೆಡಿ ಆಗಬೇಕು ಅಂದರೆ ಸೀರೆಗಳನ್ನು ತೆಗೆದು ಡ್ರೆಸ್ಸನ್ನು ತೆಗೆದು ಆ ಮಂಚದ ಮೇಲೆ ಇಟ್ಬಿಡ್ತೀವಿ. ಅದ್ರ ಮೇಲೇ ಕುತ್ಕೊಂಡು ರೆಡಿ ಆಗೋದು, ಕೆಲಸಗಳು ಮಾಡೋದು, ಒಡವೆಗಳು ಹಾಕ್ಕೊಳ್ಳೋದು ಮೈ ಮೇಲೆ, ಇದು ಎಲ್ಲವೂ ಮಾಡ್ತಾ ಇರ್ತೀವಿ. ನೀವು ಬೇಕಂದರೆ ಅಬ್ಸರ್ವ್ ಮಾಡಿ. ಆ ಥರ ಮಾಡಿದಾಗ ಆ ಮನೆಯಲ್ಲಿ ನಿಲ್ಲೋದಿಲ್ಲ, ದುಡ್ಡು ನಿಲ್ಲೋದಿಲ್ಲ, ಸಾಲ ಮಾಡ್ಕೊಳ್ತೀವಿ, ಒಡವೆಗಳು ನಿಲ್ಲೋದಿಲ್ಲ, ಆ ತಾಯಿ ಮನೆ ಬಿಟ್ಟು ಹೋಗ್ತಾಳೆ. ಅಂದರೆ ಪದೇ ಪದೇ ನಾವು ಗಿರ್ವಿ ಇಡ್ತೀವಿ. ಇನ್ನು ಗಿರ್ವಿ ಇಟ್ಟಿರುವಂಥದ್ದನ್ನು ತಗೊಳ್ತೀವ, ಬಿಡಿಸ್ಕೊಳ್ಳೋದಕ್ಕೇ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಮಹಾಲಕ್ಷ್ಮಿಗೆ ಈ ರೀತಿಯ ಕೆಲಸಗಳು ಅನ್ನೋದು ಇಷ್ಟ ಆಗೋದಿಲ್ಲ. ಅದಕ್ಕೆ ನಾವು ನೀಟಾಗಿ ಬೇರೆ ಜಾಗದಲ್ಲಿ, ನಾವು ಮಲಗುವ ಜಾಗದಲ್ಲಿ ತಲೆದಿಂಬು ಅನ್ನೋದಿರುತ್ತೆ, ಜೋಡಿಸಿಟ್ಟಿರ್ತಾರೆ, ಅದ್ರ ಮೇಲೆ ಇಡೋದಾಗಲಿ ಈ ಥರ ಯಾವುದೂ ಅಷ್ಟೇ ಮಾಡಬಾರ್ದು. ಅದಕ್ಕೆ ಒಂದು ನೆಲದಲ್ಲಿ ಕೂತ್ಕೊಂಡು ಒಂದು ಮ್ಯಾಟು ಚಾಪೆನೋ ಹಾಕ್ಕೊಂಡು ನೀಟಾಗಿ ಆ ಜಾಗದಲ್ಲಿ ಕೂತ್ಕೊಂಡು ಕಾಸನ್ನು ಎಣಿಸ್ಬೇಕು, ಅಥವಾ ನೀವು ಒಡವೆಗಳನ್ನು ತೆಗೆದು ನೋಡಬೇಕಾಗುತ್ತೆ. ಹೆಂಗಂದರೆ ಹಂಗೆ ನೋಡೋಕ್ಕೋದ್ರೆ ನಮಗೆ ಜೋಪಾನ ಮಾಡೋದು ಬರೋದಿಲ್ಲ ಅಂತಂದ್ಬಿಟ್ಟು ತಾಯಿಗೆ ಕೋಪ ಬಂದು ಅಲ್ಲಿಂದ ದೂರ ಹೋಗ್ತಾಳೆ. ಅದಕ್ಕೆ ಇದನ್ನು ತಿದ್ದುಕೊಂಡು ನೀವು ನೋಡಿ ಆರಾಮಾಗಿ. ಈ ಸಣ್ಣ ವಿಚಾರಗಳು ನಮಗೆ ಗೊತ್ತಿಲ್ಲದೆ ಮಾಡ್ತಾ ಇರ್ತೀವಲ್ವ, ಸರಿಪಡಿಸ್ಕೊಂಡ್ರೆ ತುಂಬಾ ಒಳ್ಳೆಯ ರಿಸಲ್ಟನ್ನು ನೀವು ನೋಡಬಹುದು. ಇನ್ನು ಇದನ್ನು ನಿಮ್ಮ ಬೀರುವ ಕೆಳಗಡೆ ಇಡಬೇಕಾಗುತ್ತೆ. ಬೀರುವ ಕೆಳಗಡೆ ಇಡುವಾಗ ನೀವು ಕ್ಲೀನಾಗಿ ಒರೆಸ್ಕೊಂಡು ಬಟ್ಟೆನಲ್ಲಿ ಇದು ನಮಗೆ ಶುಕ್ರವಾರದ ದಿನಗಳಲ್ಲಿ ಮನೆಯನ್ನು ನಾವು ಗುಡಿಸುವಾಗ ಏನಾದರೂ ಗೂಡು ಕಟ್ಟಿರುತ್ತಲ್ಲ ಅದನ್ನೆಲ್ಲ ಬಿಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಶುಕ್ರವಾರದ ದಿನಗಳಲ್ಲಿ ಈ ತಪ್ಪನ್ನು ಮಾಡಬೇಡಿ. ಲಕ್ಷ್ಮೀದೇವಿ ಮನೆಯಿಂದ ಹೊರಗಡೆ ಹೋಗ್ತಾಳೆ. ಇದನ್ನು ನೀವು ರಾತ್ರಿ ಇಡ್ತೀರಲ್ವ, ಮಾರನೇ ದಿನ ತಗೊಂಡೋಗಿ ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬೇಕು. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ.